ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಗದಗ ಜಿಲ್ಲೆಯ ಲಕ್ಕುಂಡಿ ಒಳಗ ಇತ್ತೀಚೆಗೆ ಏನು ನಿಧಿ ಸಿಕ್ಕಿರ್ತಕ್ಕಂಥ ವಿಷಯ ಬಹಳಷ್ಟು ಪ್ರಚಾರ ಆಗಿರ್ತಕ್ಕಂಥದ್ದು. ಈಗಲೂ ಕೂಡ ಅದೇ ಒಂದು ವಿಷಯ ಬಹಳಷ್ಟು ವೈರಲ್ ಆಗತ್ತೈತಿ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗ ಆ ಲಕ್ಕುಂಡಿ ಯಾವ ಸ್ಥಳ ಆಗಿತ್ತು ಅಂತಂದ್ರ, ಮೊದಲಿಗೆ ಕಲ್ಯಾಣ ಚಾಲುಕ್ಯರ ಒಂದು ಕಾಲದೊಳಗ ನಾಣ್ಯ ಟಂಕಿಸುವ ಮುದ್ರಣಾಲಯ ಆಗಿತ್ತು. ಈ ಒಂದು ಸ್ಥಳದೊಳಗ ಆವಾಗ ಅಂದ್ರ ಕಲ್ಯಾಣ ಚಾಲುಕ್ಯರ ಕಾಲದೊಳಗ ಈ ನಾಣ್ಯಗಳನ್ನ ಟಂಕಿಸ್ತಾ ಇದ್ರು. ಆ ಒಂದು ಕಾಲದೊಳಗ ಬೆಳ್ಳಿ, ಬಂಗಾರ, ಇದೇ ರೀತಿ ಹಲವಾರು ಮತ್ತು ರತ್ನ ಹವಳಗಳು, ಇನ್ನಿತರೆ ಬಹಳಷ್ಟು ಒಂದು ವಸ್ತುಗಳು. ಸಾಮಾನ್ಯವಾಗಿ ಕಲ್ಯಾಣ ಚಾಲುಕ್ಯರು ಬಹಳಷ್ಟು ವೈಭವಯುತವಾಗಿ ಆಳ್ವಿಕೆ ಮಾಡಿದವರು. ಹಿಂಗಾದ್ಮೇಲೆ ಆ ಕಾಲದೊಳಗ ಬಹಳಷ್ಟು ಜನ ಕೂಡ ಅಷ್ಟ ಶ್ರೀಮಂತ ಭರಿತವಾಗಿತ್ತು ಅಂತ ಕೂಡ ಹೇಳ್ಬಹುದು. ಈ ಒಂದು ಲಕ್ಕುಂಡಿ ಅಂತಕ್ಕಂಥ ಸ್ಥಳ ಇತಿಹಾಸಕ್ಕ ಬಹಳಷ್ಟು ಒಂದು ಪುರಾವೆಗಳನ್ನ ಈಗ ಅಷ್ಟೇ ಅಂತಲ್ಲ, ಈ ಹಿಂದೂ ಕೂಡ ಇತಿಹಾಸಕ್ಕ ಆಧಾರಗಳನ್ನಾಗಿ ಶಾಸನಗಳಾಗಿರ್ಬೋದು, ಮತ್ತ ಮುತ್ತು, ರತ್ನ, ಹವಳ, ಅದೇ ರೀತಿಯಾಗಿ ಚಿನ್ನ, ಇದೇ ರೀತಿ ಬಹಳಷ್ಟು ಸೋರ್ಸಸ್ ಅಂದ್ರೆ ಆಧಾರಗಳು ದೊರೆತಿರ್ತಕ್ಕಂಥದ್ದು ಐತಿ. ಆ ಒಂದು ವಿಷಯವನ್ನ ಆಮ್ಯಾಗ ಬೇರೆ ಒಂದು ಎಪಿಸೋಡ್ ನೋಡೋಣ. ಈಗ ಮುಖ್ಯವಾದ ವಿಷಯ ಅಂತಂದ್ರ, ಈಗೇನ್ ಲಕ್ಕುಂಡಿ ಒಳಗ ಒಂದ 8ನೇ ತರಗತಿ ಬರ್ತಕ್ಕಂಥ ಮಗು ಮತ್ತು ಒಬ್ಬ ತಾಯಿ ಮತ್ತು ಅವ್ರ ಮಾವ ಆ ಒಂದು ಸ್ಥಳದೊಳಗ ಮನೆ ಕಟ್ಟೋದಕ್ಕ ಪಾಯವನ್ನ ಹಡ್ಸಕ್ಕಂತ ಒಂದು ಕೆಲಸ ನಿರತ ಆಗಿದ್ರು. ಆ ಸ್ಥಳದೊಳಗ ನಿಧಿ ಸಿಕ್ಕಿರ್ತಕ್ಕಂಥದ್ದು ಬಹಳಷ್ಟು ವೈರಲ್ ಆಗಿತ್ತು. ಆ ನಿಧಿ ಒಳಗ ಕೈ ಹಾಕೊಳ್ತಕ್ಕಂತ ಬಂಗಾರದ ವಸ್ತು, ಅದೇ ರೀತಿ ಬಳೆ, ಇನ್ನಿತರೆ ಹಲವಾರು ವಸ್ತುಗಳು, ಅಂದ್ರೆ ಸರಿಸುಮಾರು 466ರಿಂದ 470 ಗ್ರಾಮ್ನಷ್ಟು ಬಂಗಾರ ದೊರಕಿತ್ತು. ಆ ಒಂದು ಬಂಗಾರದ ಬೆಲೆಯನ್ನ ಆ ಒಂದು ವ್ಯಕ್ತಿ ಅಂದ್ರೆ ಅಧಿಕಾರಿ ಸ್ಪಷ್ಟವನ್ನ ಸ್ಪಷ್ಟಪಡಿಸಿದ್ರು. ಏನಂದ್ರೆ 65ರಿಂದ 70 ಲಕ್ಷದವರೆಗೂ ಆ ಒಂದು ಬಂಗಾರದ ಬೆಲೆ ಬಾಳ್ತೈತಿ. ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂತಹ ಈ ಏನ್ ಸಿಕ್ಕತ್ಲ ಆ ಮನೆಯ ಪೂರ್ವಿಕರು ಹೂತಿಟ್ಟಿದ್ರು ಅಂದ್ರೆ 60ರಿಂದ ಒಂದ್ 70 ಲಕ್ಷ ಬೆಲೆ ಬಾಳ್ತೈತಿ. ಅಕಸ್ಮಾತ್ ಆಗಿ ಅದು ಇತಿಹಾಸಕ್ಕೆ ಸಂಬಂಧಪಟ್ಟಿತ್ತು ಅಂದ್ರೆ ಅದಕ್ಕ ಬೆಲೆ ಕಟ್ಟಕ್ ಆಗೋದಿಲ್ಲ ಅಂತ ಹೇಳಿ ಕೂಡ ಹೇಳಿರ್ತಕ್ಕಂಥದ್ದು. ಆ ಒಂದು ವಿಚಾರ ಇದ್ರ ಈಗ ಅಲ್ಲಿ ಸ್ಫಟಿಕ, ಅದೇ ರೀತಿಯಾಗಿ ಮುತ್ತು, ರತ್ನ, ಅದೇ ರೀತಿಯಾಗಿ ವಜ್ರ, ಬೇರೆ ಬೇರೆ ಒಂದು ವಸ್ತುಗಳು ಈ ಒಂದು ದಿನ ಸಿಕ್ಕಿರ್ತಕ್ಕಂಥದ್ದು ಬಹಳಷ್ಟು ಇತಿಹಾಸಕ್ಕ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರ ಈವನ್ ನಮ್ಗ ಹಿಂದ ಆಗಿರ್ತಕ್ಕಂತ ವಿಷಯಗಳು, ವಸ್ತುಗಳು ಇತಿಹಾಸವನ್ನ ಮರುಕಳಿಸ್ತಾವ ಅಂತ ಹೇಳ್ಬೋದು. ಯಾಕಂದ್ರ ಹಿಂದ ರಾಜರು ಯಾವ ರೀತಿ ಆಳ್ವಿಕೆ ಮಾಡಿದ್ರು, ಅದೇ ರೀತಿಯಾಗಿ ಆ 1919ರೊಳಗ ಅಂದ್ರೆ 100 ವರ್ಷ ಆಗಿ ಹೋಗೈತಿ. 2019ಕ್ಕ.
ಆ ಒಂದು ನಾಣ್ಯ ಕೂಡ ಅಂದ್ರೆ 1 ರೂಪಾಯಿ ನಾಣ್ಯ ಕೂಡ ಸಿಕ್ಕಿರ್ತಕ್ಕಂಥದ್ದು. ಒಂದು ವಸ್ತು ಆಗ್ಲಿ, ಒಂದು ವಿಷಯವಾಗ್ಲಿ ಮತ್ತು ಒಬ್ಬ ವ್ಯಕ್ತಿ ಆಗ್ಲಿ ಇತಿಹಾಸಕ್ಕ ಬಹಳಷ್ಟು ಒಂದು ಆಧಾರ ಆಗ್ತೈತಿ ಅಂತ ಹೇಳ್ಬೋದು. ಅದಕ್ಕ ಏನ್ ನೋಡ್ರಿ, ಇತಿಹಾಸ ಅಂತ ಹೇಳ್ತಾರೆ. ಈ ರೀತಿ ಇತ್ತು ಗತಿಸಿ ಹೋಗಿರ್ತಕ್ಕಂತ ಒಂದು ಕಾಲವನ್ನ ತಿಳಿಸಿ ಹೇಳ್ತಕ್ಕಂಥದ್ದು ಇತಿಹಾಸ ಅಂತ ಕೂಡ ಹೇಳ್ಬೋದು. ಅಂದ್ರ ಮರ ಗಿಡಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಇನ್ನಿತರ ಎಲ್ಲಾ ಏನಾದ್ರು ಒಂದು ಪರಿಕರಗಳಿರ್ಬೋದು, ಅಂತ ವಸ್ತುಗಳನ್ನು ಇತಿಹಾಸದ ಅಂದ್ರೆ ಸೈನ್ಸ್ ಮೂಲಕ C14 ಅಂತಕ್ಕಂಥ ಒಂದು ರಾಸಾಯನಿಕದ ಮೂಲಕ ಆ ಪಳವಳಿಕೆ ಎಷ್ಟು ವರ್ಷದ ಐತಿ ಅನ್ನೋದು ಕೂಡ ಪತ್ತೆ ಹಚ್ಚಬಹುದು ಅಂತ ವಿಜ್ಞಾನ ಹೇಳ್ತೈತಿ. ಆ ಕಾರಣಕ್ಕಾಗಿ ಅದೇ ರೀತಿ ಕೊಳದಾಗಿ ಅಂತಂದ್ರ ಸರ್ಕಾರ ಕೂಡ ಆ ಒಂದು ಕುಟುಂಬಕ್ಕ ಒಂದು ಮನೆಯನ್ನ ಹಾಕಿ ಕೊಡ್ತೀವಿ ಅಂದ್ರೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳ್ಯಾರ. ಅದೇ ರೀತಿ ಆ ಒಂದು ಮಗುವಿಗೆ ಎಲ್ಲಿವರೆಗೂ ಶಿಕ್ಷಣ ಕಲಿತಾನಲ್ಲ, ಶಿಕ್ಷಣವನ್ನು ಕಲಿತಷ್ಟನು ಕಲಿಸ್ತೀವಿ ಅಂತ ಕೂಡ ಸರ್ಕಾರ ಭರವಸೆ ಕೊಟ್ಟೈತಿ. ಆ ಭರವಸೆಯನ್ನ ಭರವಸೆಯಾಗಿ ಇರಬಾರ್ದು, ಈಡೇರಿಸ್ಬೇಕಂತ ಹೇಳ್ತಾನೆ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯ ಅಂತಂದ್ರ, ಯಾರೇ ಆಗ್ಲಿ ದಾರಿ ಒಳಗೊಂದು 10 ರೂಪಾಯಿ ಬಿದ್ದಿದ್ರು ಕೂಡ ಇನ್ನೊಬ್ರು ಹೇಳಾರ್ದನ ತೆಗೆದ ಮುಚ್ಚಿಟ್ಟು ಹೋಗ್ತೀವಿ, ಅಂದ್ರೆ ಬಚ್ಚಿಟ್ಟು ಹೋಗ್ತೀವಿ. ಅಂತ ಇರುವಾಗ ಇಷ್ಟೆಲ್ಲ ಬಂಗಾರ ಸಿಕ್ಕರು ಕೂಡ ಆ ಒಂದು ಕುಟುಂಬ ಸರ್ಕಾರಕ್ಕೆ ತಿಳಿಸೈತೆ ಅಂದ್ರ ಅವರಲ್ಲಿರ್ತಕ್ಕಂಥ ಒಂದು ಮುಗ್ಧತೆ ಮತ್ತು ಅವರಲ್ಲಿರ್ತಕ್ಕಂಥ ಒಂದು ನಿಸ್ವಾರ್ಥ ಭಾವನೆ ಮತ್ತು ಅದೇ ರೀತಿಯಾಗಿ ಅವರಲ್ಲಿ ಯಾವುದೇ ರೀತಿಯಾಗಿ ಮುಚ್ಚಿಟ್ಕೋಬೇಕು ಅಂತ ಒಂದು ಭಾವನೆ ಇಲ್ಲ ಅನ್ನೋದು ಸ್ಪಷ್ಟಪಡಿಸೈತಿ. ಅಂದ್ರ ಸ್ವಾಭಾವಿಕವಾಗಿ ಯಾರೇ ಇಲ್ಲ ಈ ತರ ಒಂದು ಬಂಗಾರ ನಿಧಿ ಬಂದ್ ಹೋಯ್ತು ಅಂತಂದ್ರ ಆಸೆ ಬರ್ತಕ್ಕಂಥದ್ದು ಸ್ವಾಭಾವಿಕ. ಆಸೆ ಅಂದ್ರೆ ಅವರು ಆ ಬಂಗಾರ ಕೊಡಂಗಿಲ್ಲ, ಆದ್ರೆ ಅದ್ರ ಪರವಾಗಿ ನಿಮಗೊಂದ್ ಮನೆ ಕಟ್ಟಿಸ್ಕೊಡಿ, ಅದೇ ರೀತಿಯಾಗಿ ಶಿಕ್ಷಣಕ್ಕೆ ಅನುಕೂಲ ಮಾಡಿ ಅಷ್ಟೇ ಹೇಳ ಹೊರತ ಬೇರೆ ರೀತಿ ಯಾವುದೇ ಒಂದು ಆಸೆ ಆಮಿಷಗಳನ್ನ ಅವರು ತಿಳಿಸಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಹುದು ನಾವು. ಅಂದ್ರೆ ಸಾಮಾನ್ಯ ಜನ ಆಲ್ಮೋಸ್ಟ್ ಏನಾಕತ್ತಂದ್ರ ಯಾವ್ದೋ ಒಂದು ವಸ್ತು ಸಿಕ್ಕರು ಕೂಡ ತೆಗೆದು ಇಡಾಕ ನೋಡ್ತೀವಿ ಹೊರತ ಅದನ್ನ ಯಾವುದೇ ರೀತಿಯಾಗಿ ಸರ್ಕಾರ ಕೊಡಕ ಒಪ್ಪುದಿಲ್ಲ. ಇನ್ನೊಂದಿಲ್ಲ ಅಂದ್ರ 100 ಅಥವಾ 150 ವರ್ಷಗಳ ಇತ್ತೀಚಿನ ಇತ್ತು ಅಂತಂದ್ರ ಅದೇನಾಕತಿ ಆ ಒಂದು ಕುಟುಂಬಕ್ಕೆ ಸೇರ್ಬೋದು ಅಂತ ಹೇಳಿದ್ವಿ. ಆದ್ರ 150 ವರ್ಷಗಳಿಗಿಂತ ಹಿಂದಕ್ಕಿಂದ ಇತ್ತಂದ್ರ ಆ ಒಂದು ವಿಷಯ ವಸ್ತು ಅಥವಾ ಒಂದು ಆಭರಣಗಳು ಅವು ಸರ್ಕಾರಕ್ಕ ಒಪ್ಪಿಸ್ಬೇಕಾಕತಿ. ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂಥ ಸ್ಥಳ ಕೂಡ ಸರ್ಕಾರ ಸ್ವಾಧೀನಪಡಿಸುತ್ತದೆ ಅಂತ ಹೇಳ್ತಾ ಇಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ನೋಡೋದಕ್ಕಾಗಿ ಧನ್ಯವಾದಗಳು. ಅದೇ ರೀತಿ ನಮಸ್ಕಾರ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಬರೋದನ್ನು.